ಬೇಸಿಗೆ ಬಂತು ಅಂತ ಹೇಳಿದ್ರೆ ನಾವು ಹಪ್ಪಳ, ಸಂಡಿಗೆ ಹಾಗೆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಕ್ಕೆ ಶುರು ಮಾಡ್ತೀವಿ. ಈಗ ಬಾಳ್ಕದ ಮೆಣಸಿನ್ಕಾಯಿ ಮಾಡೋದು ಈ ರೀತಿಯಾದಂಥ ಬಳ್ಳಿ ಮೆಣಸಿನ್ಕಾಯಿನ ತೊಳೆದು ನೀಟಾಗಿ ನೀರು ಒಣಗಿಸ್ಕೊಂಡು ಈ ರೀತಿ ಕಪ್ಪಿಸ್ಕೊಳ್ಳೋದು ಅಂತ ಹೇಳ್ತೀವಿ ನಾವು. ಚಾಕುನಲ್ಲಿ ಒಂದು ಅಥವಾ ಎರಡು ಕಡೆ ಈ ರೀತಿಯಾಗಿ ಚುಚ್ಕೊಂಡ್ರೆ ನೀಟಾಗಿ ಮಜ್ಜಿಗೆ ಹಿಡಿಯುತ್ತೆ ಅಂಥೇಳಿ. ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ ಅರ್ಧ ಲೀಟ್ರು, 2 ಸ್ಪೂನಷ್ಟು ಜೀರಿಗೆ ಹಾಗೆ 1 ಸ್ಪೂನಷ್ಟು ಮೆಂತ್ಯನ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇಂಗು ಹಾಕಿ ಉಪ್ಪು ಹಾಕಿ ಈ ಮೆಣಸಿನ್ಕಾಯಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಸಿ ಒಂದು ರಾತ್ರಿ ಪೂರ್ತಿಯಾಗಿ ಅದನ್ನು ನೆನೆಯಲಿಕ್ಕೆ ಬಿಡಬೇಕು. ಇದೇ ರೀತಿಯಾಗಿ ಬೆಳಗ್ಗೆ ಈ ರೀತಿಯಾಗಿ ಚೆನ್ನಾಗಿ ಮೊಸರು ಹಿಡಿದ ಮೇಲೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಇದೇ ರೀತಿಯಾಗಿ 4 ದಿನ, ಅಂದರೆ ನೀವು ಒಂದಿನ ಒಣಗಿಸಾದ್ಮೇಲೆ ಮತ್ತೆ ತಂದು ಮತ್ತೆ ರಾತ್ರಿ ಮಜ್ಜಿಗೆನಲ್ಲಿ ನೆನೆಸಿ ಮತ್ತೆ ಒಣಗಿಸ್ಬೇಕು. ಹೀಗೆ ಒಂದು 8ರಿಂದ 9 ಬಿಸಿಲಿಗೆ ಒಣಗಿಸ್ಕೊಂಡ್ರೆ ಈ ರೀತಿಯಾಗಿ ಗರಿ ಗರಿ ಆಗುತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ.